ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ Gadinadu News 1st. ನಾನು ರಮೇಶ್. ಸ್ನೇಹಿತರೆ, ಇವತ್ತಿನಿಂದ Gadinadu News 1st ಅಲ್ಲಿ ಒಂದು ಹೊಸ ಕಾರ್ಯಕ್ರಮ ನಿಮಗೋಸ್ಕರ ತರ್ತಾ ಇದ್ದೀವಿ. ಹೌದು ಸ್ನೇಹಿತರೆ, ಕೆಲವೊಂದಿಷ್ಟು ಕಾರ್ಯಕ್ರಮಗಳು ನೀವು ಯಾಕೆ ಬರ್ತಾ ಇರಲ್ಲ ಅಂತ ಅಂದ್ಕೊಂಡಿರ್ಬೋದು. ಆದರೆ ನಾವು ಒಂದು ಹೊಸ ಪ್ಯಾಟರ್ನಲ್ಲಿ ತರಬೇಕು ಅಂತ ಒಂದಿಷ್ಟು ಸಮಯ ತೆಗೆದುಕೊಂಡ್ವಿ. ಹಾಗಾಗಿ ನಮ್ಮ ಪ್ರೇಕ್ಷಕರು ಕೂಡ, ನಮ್ಮ Gadinadu News 1st ವೀಕ್ಷಕರು ಕೂಡ ಸಾಕಷ್ಟು ನಮಗೆ ಕರೆ ಮಾಡಿ ನ್ಯೂಸ್ ತುಂಬ ಚೆನ್ನಾಗಿ ಬರ್ತಾ ಇದೆ, ಇನ್ನಷ್ಟು ಬೇರೆ ಬೇರೆ ಪ್ರೋಗ್ರಾಮ್ಗಳನ್ನು ಕೊಡಿ ಅಂತ ಅಂದಾಗ ನಾನು ನಮ್ಮ ಕಲೀಗಾದಂತಹ ರವಿ ಕುಲಕರ್ಣಿ ಅವರು ಕೊಂಡು ಸೇರಿ ಒಂದು ಹೊಸ ಪ್ರೋಗ್ರಾಮನ್ನು ತರಬೇಕು ಅಂತ ನಾವು ಅಂದ್ಕೊಂಡ್ವಿ. ಹಾಗಾಗಿ ಇವತ್ತು ಅದರ ಒಂದು ಹೊಸ ಪ್ಯಾಟರ್ನಲ್ಲಿ ನಾವು ನಿಮಗೋಸ್ಕರ ಒಂದು ಪ್ರೋಗ್ರಾಮನ್ನು ತರ್ತಾ ಇದ್ದೀವಿ. ಅದೇನಂತ ನಾನು ಹೇಳ್ತಾ ಇದ್ದೀನಿ ಕೇಳಿ. ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ಕೂಡ ಸ್ಕ್ರೀನ್ ಮೇಲೆ ಬರಬೇಕು ಅಥವಾ ಯಾವುದೋ ಒಂದು ತಮ್ಮ ಮನಸ್ಸಿನಲ್ಲಿರುವಂತಹ ವಿಷಯವನ್ನು ಹಂಚ್ಕೊಳ್ಬೇಕು, ಸಮಾಜಕ್ಕೆ ಒಂದೊಳ್ಳೆ ಸಂದೇಶ ಕೊಡಬೇಕು, ಅಥವಾ ಈಗ ಬೇರೆ ಬೇರೆ ಅನೇಕ ವಿಚಾರಗಳಿರುತ್ತೆ, ಕೃಷಿ ವಿಷಯ ಆಗಿರ್ಬೋದು, ಶೈಕ್ಷಣಿಕ ವಿಷಯ ಆಗಿರ್ಬೋದು, ಅಥವಾ ತನ್ನದೇ ಆದಂತಹ ಒಂದು ಶೈಲಿಯಲ್ಲಿ ಏನೋ ಒಂದು ಸಮಾಜಕ್ಕೆ ಕೊಡಬೇಕು ಅನ್ನೋದು ಪ್ರತಿಯೊಬ್ಬರಲ್ಲಿ ಕೂಡ ಇದ್ದೇ ಇರುತ್ತೆ. ಹಾಗಾಗಿ ಸೊ ಇಲ್ಲಿ ಏನಾಗುತ್ತೆ ಅಂತಂದರೆ, ಒಂದೊಂದು ಸಾರಿ ನಮಗೆ ಸ್ನೇಹಿತರೆ ಕೊಡಬೇಕು ಅಂತ ಅಂದಾಗ ನಿಮಗೆ ಮಾಧ್ಯಮ ಹೆಲ್ಪ್ ಮಾಡಲ್ಲ, ಇನ್ನೊಂದು ಕಡೆ ನಾವೇ ಸ್ವತಃ ಮಾಡಬೇಕು ಅಂತ ಅಂದಾಗ ಅದು ನಮ್ಮ ಕಡೆಯಿಂದ ಆಗ್ತಾ ಇರೋದಿಲ್ಲ. ಹಾಗಾದರೆ ಅಂತಹ ವೇದಿಕೆಯನ್ನು ನಾವು ನಿಮಗೆ ಕಲ್ಪಿಸಿಕೊಡ್ತಾ ಇದ್ದೀವಿ. ಎಸ್, ಇದೊಂದು ಹೊಸ ಟೆಕ್ನಾಲಜಿಯನ್ನು ಬಳಸ್ಕೊಂಡು ನಾವು ಸ್ನೇಹಿತರೆ ನಮ್ಮ Gadinadu News 1st ಏನು ಮಾಡ್ತಾ ಇದ್ದೀವಿ ಅಂತಂದರೆ, ಪೂರ್ತಿಯಾಗಿ ಈ ವಿಡಿಯೋನ ನೋಡಿ ನಿಮಗೆ ಗೊತ್ತಾಗುತ್ತೆ. ನಮ್ಮ ಚಾನಲ್ ಇನ್ನೂ ನೀವು ಸಬ್ಸ್ಕ್ರೈಬನ್ನು ಮಾಡ್ಕೊಂಡಿಲ್ಲ ಅಂತಂದರೆ ಮೊದಲು ಬೆಲ್ ಐಕಾನನ್ನು ಪ್ರೆಸ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆಂದರೆ ನಾವು ತರುವಂತಹ ಪ್ರೋಗ್ರಾಮ್ ಆಗಿರ್ಬೋದು ಅಥವಾ ಹೊಸ ಹೊಸ ವಿಷಯಗಳಾಗಿರ್ಬೋದು ಎಲ್ಲವೂ ಕೂಡ ನಿಮ್ಮ ತನಕ ಮೊದಲನೇದಾಗಿ ನಿಮಗೆ ಮೆಸೇಜ್ ಬರ್ತಾ ಇರುತ್ತೆ. ಹಾಗಾದರೆ ಇದು ಮಹಾರಾಷ್ಟ್ರದಲ್ಲಿಯ ಸಾಂಗ್ಲಿ ಜಿಲ್ಲೆಯ ಜತ್ ತಾಲೂಕಿನ ನಮ್ಮ ಏರಿಯಾ ಮಹಾರಾಷ್ಟ್ರ ಆಗಿದ್ರು ಕೂಡ ಇಲ್ಲಿ ಸುಮಾರು ನಮ್ಮ ತಾಲೂಕಿನಲ್ಲಿ 80% ಕನ್ನಡವನ್ನು ಮಾತನಾಡುವಂಥ ಜನ ಇದ್ದಾರೆ. ಸೊ ಹಾಗಾಗಿ ನಾವು ಕನ್ನಡ ಲ್ಯಾಂಗ್ವೇಜಲ್ಲಿ ಈ ಪ್ರೋಗ್ರಾಮ್ಸ್ಗಳನ್ನು ತರ್ತಾ ಇದ್ದೀವಿ. ಸ್ನೇಹಿತರೆ, ಇನ್ನು ಮುಂದೆ ನೀವು ಮನೆಯಲ್ಲಿಯೇ ಕೂತ್ಕೊಂಡು ನೀವಿರೋ ಜಾಗದಿಂದಲೇ ನಮ್ಮ Gadinadu News 1st ಜೊತೆಗೆ ಮಾತಾಡ್ಬೋದು. ಹೇಗಪ್ಪ ಅಂತೀರಾ? ಎಸ್ ಸ್ನೇಹಿತರೆ, ನಾವು ಸ್ಕ್ರೀನ್ ಮೇಲೆ ಒಂದು ನಂಬರನ್ನು ಕೊಡ್ತಾ ಇದ್ದೀವಿ. ಆ ನಂಬರ್ಗೆ ತಾವು ನಿಮ್ಮ ಹೆಸರು, ನಿಮ್ಮ ಮೊಬೈಲ್ ನಂಬರನ್ನು ಜಸ್ಟ್ ನಮಗೆ ಒಂದು ವಾಟ್ಸಪ್ ಮಾಡಬೇಕಷ್ಟೇ. ಸೊ ನಾವು ಇಟ್ಕೊಂಡಿರುವಂತಹ ಕಾನ್ಸೆಪ್ಟ್ ಮೇಲೆ ನೀವು ನಮ್ಮ ಜೊತೆಗೆ ನೇರವಾಗಿ ಮಾತನಾಡಬಹುದು. ನಾವು ಮೊದಲು ಸ್ನೇಹಿತರೆ ಅದು ರೆಕಾರ್ಡ್ ಆಗಿರುತ್ತೆ. ಅದಾದ ನಂತರ ನಾವು ಚಾನಲ್ ಮುಖಾಂತರ ವಿತ್ ನಿಮ್ಮ ಫೋಟೋ ಜೊತೆಗೆ ಡಿಸ್ಪ್ಲೇನ ಮಾಡ್ತೀವಿ. ನೀವು ನಿಮ್ಮ ಭಾಗದಲ್ಲಿ ಒಂದು ಸಮಸ್ಯೆ ಏನೇ ಆಗಿರ್ಬೋದು, ಅಥವಾ ಈಗಾಗಲೇ ನಮ್ಮ ತಾಲೂಕಿನಲ್ಲಿ ಕೂಡ ಸಾಕಷ್ಟು ಸಾಕಷ್ಟು ಸಮಸ್ಯೆಗಳಿದೆ. ಸೊ ಆ ಸಮಸ್ಯೆಗಳು ಎಲ್ಲವೂ ಕೂಡ ನಾವು ಒಂದೇ ಸಮಾನಕ್ಕೆ ಹೇಳೋಕ್ಕಾಗೋದಿಲ್ಲ. ಹಾಗಾಗಿ ಸ್ನೇಹಿತರೆ, ನಾವು ಈ ಒಂದು ವೇದಿಕೆಯನ್ನು ನಿಮಗೋಸ್ಕರ ಕಲ್ಪಿಸಿಕೊಡ್ತಾ ಇದ್ದೀವಿ. ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ನಂಬರ್ಗೆ ತಾವು ಕರೆ ಮಾಡ್ಬೋದು, ಅಥವಾ ನೀವು ಏನಾದರೂ ನಮಗೆ ವಾಟ್ಸಪ್ ಮೂಲಕ ತಿಳಿಸಿದ್ರು ಕೂಡ ನಾವು ನಿಮಗೆ ಕಾಲ್ ಮಾಡ್ತೀವಿ. ಸೊ ಆ ಕಾಲ್ ಮಾಡಿ ಅದನ್ನು ರೆಕಾರ್ಡ್ ಮಾಡಿ ನಾವು ಮತ್ತೆ ನಮ್ಮ ಚಾನಲ್ ಮುಖಾಂತರ ಅದನ್ನು ಅಪ್ಲೋಡ್ ಮಾಡ್ತೀವಿ. ಸೊ ಇವತ್ತು ನಮ್ಮ ಕಲಿಗಾಗಿರುವಂತಹ ರವಿ ಕುಲಕರ್ಣಿ ಅವರು ಸಂಘದಿಂದ ನನ್ನ ಜೊತೆಗೆ ಫೋನ್ ಮುಖಾಂತರ ರೆಡಿ ಇದ್ದಾರೆ. ಸೊ ಅವ್ರನ್ನ ಮಾತಾಡ್ಸೋಣ. ರೋಣ ಸರ್, ನಮಸ್ತೆ.
ಸರ್ ನಮಸ್ಕಾರ ರಮೇಶ್ ಅವ್ರೆ, ನಮಸ್ಕಾರ ಹೇಳಿ.
ನಮಸ್ಕಾರ, ಹೇಗಿದ್ದೀರಾ?
ಚೆನ್ನಾಗಿದೆ ಸರ್, ತಾವೇಗಿದ್ದೀರಿ?
ಹೇಗೆ ನಡೀತಾ ಇದೆ Gadinadu news first channel?
Super ಆಗಿ ನಡೀತಾ ಇದೆ ಸರ್.
ಓಕೆ, ಈಗ ಒಂದು ಪ್ರೋಗ್ರಾಮ್ ಏನು ನಾವು ತರ್ತಾ ಇದ್ದೀವಿ, ಅದನ್ನು ಜನರ ತನಕ ಅದನ್ನು ರೀಚ್ ಮಾಡಬೇಕು. ಸೊ ಅದರ ಬಗ್ಗೆ ಒಂದಿಷ್ಟು ನಾವು ಚರ್ಚೆನ ಮಾಡೋಣ. ಸೊ ನೀವು ಫೋನ್ ಮುಖಾಂತರ ಈಗ ನನ್ನ ಜೊತೆಗಿದ್ದೀರಾ.
ಓಕೆ,
ಸೊ ಈಗ ಎಲ್ಲೇ ಇದ್ದರೂ ಕೂಡ ನಮ್ಮ ಜೊತೆಗೆ ತಾವು ಫೋನ್ ಮುಖಾಂತರ ಪ್ರತಿಯೊಬ್ಬರು ಜನ ನಮಗೆ ಮಾತಾಡ್ಬೋದು ಇನ್ನು ಮುಂದೆ, ಹೌದಲ್ವಾ?
ಹೌದು ಹೌದು.
ಹಾಂ, ಎಸ್. ವೀಕ್ಷಕರೇ, ಈ ಒಂದು ಪ್ರೋಗ್ರಾಮ್ಸನ್ನು ತರೋದಕ್ಕೆ ಒಂದು ಮುಖ್ಯವಾದಂತಹ ಕಾರಣ ಏನಂತಂದರೆ, ಪ್ರತಿಯೊಬ್ಬರಿಗೂ ಕೂಡ ತಮ್ಮದೇ ಆದಂಥ ಒಂದು ಶೈಲಿಯಲ್ಲಿ ತಮ್ಮದೇ ವಿಚಾರಧಾರೆ ಇದ್ದೇ ಇರುತ್ತೆ. ಅದನ್ನು ಸಮಾಜಕ್ಕೆ ತೋರಿಸ್ಕೊಳ್ಬೇಕು ಅಂತ ಕೂಡ ಬಹಳಷ್ಟು ಇರುತ್ತೆ. ಸೊ ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ, ಆ ವಿಚಾರಕ್ಕೆ ತಕ್ಕಂತೆ ನಾವು ಒಂದಿಷ್ಟು ಪ್ರೋಗ್ರಾಮ್ಸ್ಗಳನ್ನು ಈ ರೀತಿ ನೀವು ನಿಮ್ಮ ಊರಿನಲ್ಲಿ ಇದ್ಕೊಂಡು, ನಿಮ್ಮ ಮನೆಯಲ್ಲಿ ಇದ್ಕೊಂಡು ನಮ್ಮ ಡಿಸ್ಪ್ಲೇಯಲ್ಲಿ ಕಾಣಿಸುವಂಥ ನಂಬರ್ಗೆ ಜಸ್ಟ್ ನಿಮ್ಮ ಮೊಬೈಲ್ ನಂಬರ್, ನಿಮ್ಮ ಊರಿನ ಹೆಸರನ್ನು ಹಾಕಿ ವಾಟ್ಸಪ್ ಮಾಡಿದ್ರೆ ನಾವು ನಿಮಗೆ ಕರೆ ಮಾಡಿ ನಿಮ್ಮ ಸಮಸ್ಯೆಗಳನ್ನು ತೋರಿಸ್ಕೊಂಡು ನಮ್ಮ ಚಾನಲ್ನಲ್ಲಿ ನಾವು ಹಾಕೋಣ. ಸೊ ಯಾಕಂತಂದರೆ ಆಲ್ರೆಡಿ ಮೊದಲನೇದಾಗಿ ಜತ್ ತಾಲೂಕದಲ್ಲಿ ಸಾಕಷ್ಟು ಪ್ರಶ್ನೆಗಳಿವೆ, ಸುಮಾರು ಅಂದರೆ ಹೇಳ್ಕೊಳ್ಳೋಕ್ಕಾಗದಷ್ಟು ಸಮಸ್ಯೆಗಳಿವೆ ಇಲ್ಲಿ. ಸೊ ಅದನ್ನೆಲ್ಲವೂ ಕೂಡ ನಾವು ಪಬ್ಲಿಕಲ್ಲಿ ತಂದಾಗ ಮಾತ್ರ ಎಲ್ಲೋ ಒಂದು ಕಡೆ ಉತ್ತರ ಸಿಗುತ್ತೆ. ಏನಂತೀರಾ ಕುಲಕರ್ಣಿ ಅವರೇ?
ಹೌದು ಸರ್, ನಾವು ಆ ಸಮಸ್ಯೆ ಬಗ್ಗೆ ಸ್ವಲ್ಪ ವಿಚಾರ ಹೊರಗೆ ಬಂದಾಗ ಅದನ್ನ ಆನ್ಸರ್ ಕೊಡೋಕೆ ಸರಿ ಆಗುತ್ತೆ ಸರ್.
ಹ್ಞೂ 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 ಓಕೆ, ಈಗ ಅದೇ ನಾವೀಗ ವಿದ್ಯಮಾನ್ ಆಮದಾರ್ ಆಗಿರುವಂತಹ ಗೋಪಿಚಂದ್ ಪಡೋಳ್ಕರ್ ಅವರು ಕೂಡ ಒಂದು ಹೊಸ ಹೊಸ ಪ್ಯಾಟರ್ನಲ್ಲಿ ಈಗಾಗಲೇ ವರ್ಕನ್ನು ಶುರು ಮಾಡಿದ್ದಾರೆ. ಅವರು ಒಂದು ಎಲೆಕ್ಷನ್ ಆದ ಹಾರಿಸಿ ಬಂದ ಕೆಲವು ಒಂದಿಷ್ಟು ತಿಂಗಳುಗಳಲ್ಲೇ ಅವರು ವರ್ಕನ್ನು ಶುರು ಮಾಡಿದ್ದಾರೆ.
ಹ್ಮ್.
ತುಂಬ ಚೆನ್ನಾಗಿ ಅನಿಸ್ತಾ ಇದೆ. ಎಲ್ಲೊಂದು ಕಡೆ ಒಂದು ಜತ್ ತಾಲೂಕದಲ್ಲಿ ಜನರಿಗೂ ಕೂಡ ಒಂದು ಪಾಸಿಟಿವ್ ಕ್ರಿಯೇಟ್ ಆಗ್ತಾ ಇದೆ. ಎಲ್ಲೊಂದು ಕಡೆ ನಮ್ಮ ಭಾಗದಲ್ಲಿ ಏನೋ ಡೆವಲಪ್ ಆಗ್ಬೋದು ಅಂತ. ಏನು ಹೇಳ್ತೀರಾ ಅದ್ರ ಬಗ್ಗೆ?
ಇಲ್ಲ, MLA ಅವರು ಕೂಡ ನಮ್ಮದು ಸರ್ಕಾರಿ ಕೆಲಸಗಳನ್ನ ಸ್ವಲ್ಪ ಜನರ ತನ ತಲುಪುವ ವಿಷಯ ಮಾಡ್ತಾ ಇದ್ದಾರೆ.
ಹ್ಞೂ
ಈಗಾಗಲೇ ಆ ಸರ್ಕಾರಿ ಯೋಜನೆಗಳು ಇವೆ, ಆದ್ರೆ ನಾವು ಯೋಜನೆ ತನಕ ಹೋಗಿಲ್ಲ.
ಹ್ಞೂ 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 ಹ್ಞೂ
ಅದನ್ನ ಅವರು ಯಾವ ತರ ಎಚ್ಚರಿಕೆಯಿಂದ ನಾವು ಮಾಡ್ಕೋಬೇಕು ಎಲ್ಲ ಅನ್ನೋದು ಅವ್ರು ಹೇಳ್ಕೊಡ್ತಾ ಇದ್ದಾರೆ.
ಹ್ಞೂ
ಸರ್ಕಾರ ಸಿಸ್ಟಮ್ ಸ್ವಲ್ಪ ಎಚ್ಚರಿಕೆ ಎಚ್ಚರ ಮಾಡಿಸ್ತಾ ಇದ್ದಾರೆ ಅನ್ನೋದು ಒಂದಿಷ್ಟು ಒಳ್ಳೆ ವಿಷಯನೇ ಸರ್ ಇದು.
ಹೌದು, ಖಂಡಿತವಾಗ್ಲು ಖಂಡಿತವಾಗ್ಲು. ಎಸ್, ಅದೇ ನಾವು ಅನ್ಕೊಳ್ಳೋದಿಷ್ಟೇ, ನಿಮ್ಮ ಊರಿನಲ್ಲಿ ಏನೇ ಸಮಸ್ಯೆಗಳಿದ್ರು ಕೂಡ ಅನೇಕ ವಿಚಾರಗಳು ನೀವು ನಮ್ಮ ಚಾನಲ್ ಮುಖಾಂತರ ಹೇಳ್ಕೊಳ್ಳೋಕ್ಕೆ ಇದೊಂದು ಗುಡ್ ವೇದಿಕೆ ಅಂತಲೇ ಹೇಳ್ಬೋದು. ಅದನ್ನು ನಾವು ಇವತ್ತು ಒಂದು ಹೊಸ ಟೆಕ್ನಾಲಜಿಯನ್ನು ಬಳಸಿ ಇದನ್ನು ತರ್ತಾ ಇದ್ದೀವಿ. ನೋಡಲಿಕ್ಕೆ ಸಿಂಪಲ್ ಆಗಿದ್ರು ಕೂಡ ಇದರ ಹಿಂದೆ ಒಂದು ದೊಡ್ಡ ಎಫರ್ಟ್ ಇದೆ ಅಂತಲೇ ಹೇಳ್ಬೋದು ಸದ್ಯದ ಒಂದು ಸ್ಥಿತಿಗತಿಯಲ್ಲಿ.
ಹೌದು.
ಸೊ ಹಾಗಾಗಿ ನಾವು ಒಂದು ಹೊಸ ಪ್ರಯತ್ನದೊಂದಿಗೆ ಈ ಥರ ಒಂದು ಪ್ರೋಗ್ರಾಮ್ಸನ್ನು ಶುರು ಮಾಡಿದ್ದೀವಿ. ಯಾಕೆಂದರೆ ಬರೀ ಎಲ್ಲೋ ಒಂದು ಕಡೆ ನಡೀತಾ ಇರುವಂತಹ ವಿಚಾರಗಳನ್ನು ನಾವು ನಿಮಗೆ ತೋರಿಸೋದು ಅದು ಕಾಮನ್, ಜೊತೆಗೆ ಒಂದು ಸ್ಕ್ರೀನ್ ಮೇಲೆ ನಿಂತ್ಕೊಂಡು ಮಾತಾಡೋದು ಕೂಡ ಅದು ಕಾಮನ್. ಬಟ್ ಅದರ ಜೊತೆಗೇನೆ ನಾವು ಸ್ಕ್ರೀನಲ್ಲಿ ಲೈವಲ್ಲಿ ಈ ಥರ ನಿಂತ್ಕೊಂಡು ಮಾತಾಡಿ ಜೊತೆಗೆ ನಿಮ್ಮ ಫೋನ್ ಮುಖಾಂತರ ನಾವು ಮಾತಾಡಿಸಿ ಅದನ್ನು ನಿಮಗೆ ಒಂದು ಡಿಸ್ಪ್ಲೇಲಿ ತೋರಿಸೋದಿದೆಯಲ್ಲ, ಅದು ಒಂಚೂರು ಬೇರೆ ರೀತಿ ಇರುತ್ತೆ. ಅದನ್ನು ನಮ್ಮ ಚಾನಲಲ್ಲಿ ಇರುವಂತಹ ನಮ್ಮ ರವಿ ಕುಲಕರ್ಣಿಯವರ ಒಂದು ಸಹಾಯದಿಂದ ಈ ಥರ ಒಂದು ಪ್ರೋಗ್ರಾಮ್ ಈಗ ನಾವು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಸೊ ಇನ್ನು ಮುಂದೆ ಇದು ಒಂದೇ ಅಲ್ಲ, ಬೇರೆ ಬೇರೆ ಪ್ರೋಗ್ರಾಮ್ಸ್ಗಳನ್ನು ಕೂಡ ನಾವು ತರ್ತಾ ಇದ್ದೀವಿ. ಜೊತೆಗೇನೆ ಇದರ ಒಂದು ಅಗತ್ಯ ಎಷ್ಟಿದೆ ಅನ್ನೋದನ್ನು ನಮ್ಮ ರವಿ ಸರ್ ಅವರು ಹೇಳ್ತಾರೆ.
ಸರ್, ಇದು ಈ ಕಾರ್ಯಕ್ರಮದ ಬಗ್ಗೆ ಮಾತಾಡ್ಬೇಕಂದ್ರೆ ಈ ಕಾರ್ಯಕ್ರಮ ಒಂದು ಒಳ್ಳೆ ಕೆಲಸ.
ಹ್ಮ್ ಹ್ಮ್
ಈಗ ಎಲ್ಲರೂ ನಮ್ ಜೊತೆ ಕನೆಕ್ಟ್ ಆಗಿರ್ತಾರೆ, ಎಲ್ಲ ಹಳ್ಳಿ ಜನ. ಅಲ್ಲಿನ ಸಮಸ್ಯೆಗಳನ್ನ ಎತ್ತಿ ತೋರಿಸ್ತೀವಿ. ಆ ಸಮಸ್ಯೆ ಎತ್ತಿ ತೋರಿಸಿದಾಗ ಮಾತ್ರ ಅದು ಪಬ್ಲಿಕ್ ನಲ್ಲಿ ಬಂದ ಕೂಡ್ಲೇನೆ ಅದಕ್ಕೆ ಆನ್ಸರ್ ಸಿಗೋ ವಿಚಾರ ಇರುತ್ತೆ ಸರ್ ಇದು.
ಹೌದು ಹೌದು ಹೌದು.
ಅದು ಹಾಗೇನೆ ಆ ಸಮಸ್ಯೆ ಮುಚ್ಚಿ ಹೋಗ್ತಾ ಇದ್ದಾಗ ಆ ಸಮಸ್ಯೆ ಯಾವಾಗೂನು ಕ್ಲಿಯರ್ ಆಗ್ತಾ ಇರಂಗಿಲ್ಲ.
ಈಗ ಇನ್ನೊಂದು ನಾವಿಲ್ಲಿ ಜನರಿಗೆ ಒಂದು ತಿಳಿಸೋಣ, ಏನಂತ ಅಂದರೆ, ಈಗ ಒಬ್ಬರು ಚಾನಲ್ ನಿಮ್ಮ ತನಕ ಬಂದು ಒಂದು ಇಂಟರ್ವ್ಯೂನ ಮಾಡಬೇಕು ಅಂತಂದರೆ ಅದಕ್ಕೆ ನಿಮ್ಮ ಕಡೆ ಟೈಮ್ ಇರಬೇಕು, ಅವ್ರ ಕಡೆಯೂ ಟೈಮ್ ಇರಬೇಕು.
ಆದ್ರ ನಮ್ ಹೌದು ಹೌದು ಹೌದು.
ಬಟ್ ಒಂದು ಫೋನ್ ಮುಖಾಂತರ ಯಾರು ಬೇಕಾದವರು ಕೂಡ ಮಾತಾಡ್ಬೋದು ಅಲ್ವಾ? ಸೊ ಹ್ಞೂ
ಹಾ, ಈಗಾಗಲೇ ಟೆಕ್ನಾಲಜಿ ಇದೆ ಸರ್ ಆಲ್ರೆಡಿ.
ಹೌದು
ಈಗ ಸಮಸ್ಯೆ ಬಗ್ಗೆ ಮಾತಾಡ್ಬೇಕು ಅಂದ್ರೆ ನೀವು ಅವ್ರ ಮನೆಯಲ್ಲಿ ಅವ್ರು ಕೂತ್ಕೊಂಡು ಅಲ್ಲೇ ಮಾತಾಡೋದು, ನಮ್ಮ ಕನೆಕ್ಟ್ ಚಾನಲ್ ಜೊತೆ ಕನೆಕ್ಟ್ ಆಗಿದ್ದಾಗ ಆ ಸಮಸ್ಯೆ ಬಗ್ಗೆ ಚರ್ಚೆ ಮಾಡಕ್ಕಾಗುತ್ತೆ.
ಹೌದು,
ಆ ಸಮಸ್ಯೆ ಇನ್ನೊಬ್ರು ನೋಡಿ, ಅಧಿಕಾರಿಗಳು, ಸಂಬಂಧಿತ ಅಧಿಕಾರಿಗಳು ನೋಡಿ ಆ ಸಮಸ್ಯೆಗೆ ಒಂದು ಪರಿಹಾರ ಕೊಡುವ ವ್ಯವಸ್ಥೆ ಮಾಡ್ತಾರೆ ಅವರು.
ಎಸ್, ಖಂಡಿತವಾಗ್ಲು. ಈಗ ಅದೇ ಪ್ಯಾಟರ್ನಲ್ಲಿ ನಾವು ಈ ಒಂದು ಹೊಸ ಪ್ರೋಗ್ರಾಮನ್ನು ಶುರು ಮಾಡಿದ್ದೀವಿ.
ಹಾ
ಸೊ ನೀವು ಇನ್ನೂ ನಮ್ಮ ಗಡಿನಾಡು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಖಂಡಿತವಾಗ್ಲೂ ಸೊ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸೊ ನಮ್ಮ ತಾಲೂಕಾದಲ್ಲಿ, ವಿಶೇಷವಾಗಿ ನಮ್ಮ ತಾಲೂಕಾದಲ್ಲಿ ಸಮಸ್ಯೆ ಇರುವಂಥ ಸಮಸ್ಯೆಗಳನ್ನು ಎತ್ತಿ ತೋರಿಸಲಿಕ್ಕೆ ನಾವು ಮೊದಲ ಒಂದು ಆದ್ಯತೆಯನ್ನು ಕೊಡ್ತಾ ಇದ್ದೀವಿ. ಇದು ಮಹಾರಾಷ್ಟ್ರ ಆಗಿದ್ರೂ ಕೂಡ ಇಲ್ಲಿ ಕನ್ನಡ ಮಾತನಾಡುವಂಥ ಜನ ಜಾಸ್ತಿ ಇರೋ ಕಾರಣ ನಾವು ಕನ್ನಡ ಲ್ಯಾಂಗ್ವೇಜಲ್ಲಿ ಈ ಚಾನಲನ್ನು ತೆಗೆದಿರೋದು. ಸೊ ಇದರಲ್ಲಿ ಮರಾಠಿ ಕೂಡ ನಾವು ಮಾತಾಡ್ತೀವಿ, ಜೊತೆಗೆ ಮರಾಠಿ ಮಾತನಾಡುವಂಥ ಜನರನ್ನ ಕೂಡ ಸಾಕಷ್ಟು ಮಾತಾಡಿಸ್ತೀವಿ. ಸೊ ಆದರೆ ಇಲ್ಲಿ ವಿಷಯಗಳು ಮಾತ್ರ ಬೇರೆ ಬೇರೆ ಇರುತ್ತೆ. ಈ ಕೆಲವೊಂದು ನಮ್ಮ ತಾಲೂಕದಲ್ಲಿ ಸಮಸ್ಯೆಗಳ ಒಂದು ವಿಷಯ ಇಟ್ಕೊಂಡ್ರೆ, ಇನ್ನೊಂದು ಕಡೆ ವಿದ್ಯಾರ್ಥಿಗಳಿಗೋಸ್ಕರ ರಸಪ್ರಶ್ನೆ ಕಾರ್ಯಕ್ರಮಗಳು ಕೂಡ ತರ್ತಾ ಇದ್ದೀವಿ. ಜೊತೆಗೆ ನಿಮ್ಮ ಸುಂದರವಾದಂಥ ಮೆಸೇಜ್ಗಳೇನಿದ್ರು ಕೂಡ ನಮ್ಮ ತನಕ ರೀಚ್ ಮಾಡಿಸ್ಬೋದು. ಡಿಸ್ಪ್ಲೇಲಿ ಕಾಣ್ತಾ ಇರುವಂಥ ನಂಬರ್ಗೆ ತಾವು ವಾಟ್ಸಪ್ ಮಾಡ್ಬೋದು ಏನು ಮುಂದೆ. ಸೊ ಹಾಗಾಗಿ ನಾವು ಯಾವ ಸಮಯದಲ್ಲಿ ನಿಮಗೆ ಕಾಲ್ ಮಾಡ್ತೀವಿ ಅನ್ನೋದು ಕೂಡ ನಮಗೆ ತಿಳಿಸ್ತೀವಿ. ಆದರೆ ಈ ಕಾರ್ಯಕ್ರಮದಲ್ಲಿ ಕೂಡ ಪ್ರತಿಯೊಬ್ಬರು ಸಹಭಾಗಿ ಆಗಿ ಅನ್ನೋದೇ ನಮ್ಮ ಒಂದು ಆಶಯ.
ರಮೇಶ್ ಅವರೇ, ಇನ್ನೊಂದು ಹೇಳ್ಬೇಕು.
ಹಾಂ, ಹೇಳಿ. ಹ್ಞೂ
ಈ ಕಾರ್ಯಕ್ರಮದ ಉದ್ದೇಶ ನಮ್ಮದು ಸಮಸ್ಯೆಗೆ ಪರಿಹಾರ, ಆ ಸಂಬಂಧಪಟ್ಟ ಅಧಿಕಾರಿಗಳನ್ನ ಅಲ್ಲಿ ಸಮಸ್ಯೆಗೆ ತೋರಿಸ್ಕೊಂಡು ಆ ಪರಿಹಾರ ಕೊಡುವ ವ್ಯವಸ್ಥೆ ನಮ್ಮದು ಆಗಿರುತ್ತದೆ.
ಹ್ಞೂ
ಇನ್ನೊಂದು ಅಧಿಕಾರಿಗಳು ಕಣ್ಣಿಗೆ ಕಾಣಿಸಿದಾಗ ಸಮಸ್ಯೆ ಅದು ಪರಿಹಾರ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಈ ವಿಷಯ ಒಂದು. ಇನ್ನೊಂದು, ನಾವಿಲ್ಲಿ ಈ ಕಾರ್ಯಕ್ರಮ ಉದ್ದೇಶ ಯಾವುದೇ ಪಕ್ಷಕ್ಕಾಗಲಿ ಯಾವುದೇ ವ್ಯಕ್ತಿಗಾಗಲಿ ನಾವು ಇರೋದಿಲ್ಲ.
ಖಂಡಿತವಾಗ್ಲು.
ಸಮಾಜದಲ್ಲಿ ಕೆಲಸ ಒಂದಿಷ್ಟು ಸರಿಯಾಗಿ ನಡಿಬೇಕು ಅನ್ನೋ ವಿಚಾರದಿಂದ, ಅಭಿವೃದ್ಧಿ ಕೆಲಸ ಆಗ್ಬೇಕು ಅನ್ನೋ ವಿಚಾರದಿಂದ, ಒಂದು ಸಮಾಜ ಕಾರ್ಯ ಮಾಡೋ ವಿಚಾರದಿಂದ ಈ ಪ್ರೋಗ್ರಾಮ್ ಅನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಸರ್.
ನಡಿಬೇಕನ್ನೋ ಒಂದು ವಿಚಾರ. ಹೌದು ಹೌದೌದು. ಹ್ಞೂ ಎಸ್, ಖಂಡಿತವಾಗ್ಲು. ವೀಕ್ಷಕರೇ, ನಾವು ಇಲ್ಲಿ ತನಕ ಏನು ಹೇಳಿದ್ದೀವಿ ಇದನ್ನು ಸರಿಯಾಗಿ ನೀವು ತಿಳ್ಕೊಂಬಿಡಿ. ನೀವು ಯಾವುದೇ ಒಂದು ವಿಷಯ ಇರಲಿ, ಯಾವ ವಿಷಯ ನಿಮ್ದು ಇನ್ನೂ ಆಗಿಲ್ಲ ಅನ್ನೋದು ಕೂಡ ಈಗ ನೋಡಿ, ಈ ಒಂದು ಪ್ರೋಗ್ರಾಮ್ ನಡೀತಾ ಇದೆ, ಇದನ್ನು ನಾವು ಟೆಲಿಕಾಸ್ಟ್ ಮಾಡಿದೀವಿ ಅಂತಂದರೆ ಅದು ಎಲ್ಲಿ ಬೇಕಾದರೂ ಕೂಡ ಜನ ನೋಡೇ ನೋಡ್ತಾರೆ, ಅದು ನಿಮ್ಗೆ ಗೊತ್ತಿರುವಂಥ ವಿಚಾರ. ಹಾಗಾಗಿ ನಾವು ನಿಮ್ಮ ಫೋಟೋನ ಡಿಸ್ಪ್ಲೇಲಿ ನಿಮ್ಮ ವಿತ್ ಪರ್ಮಿಷನ್ ಒಂದಿಗೆ ಹಾಕ್ತೀವಿ.
ಅದರ ಜೊತೆಗೆ ನೀವು ಕೂಡ ನಮ್ಮ ಜೊತೆಗೆ ಜಾಯ್ನ್ ಆಗಿರ್ತೀರ. ಅನೇಕ ವಿಚಾರಗಳನ್ನು ಆರಾಮಾಗಿ ಒಂದು ಇಂಟರ್ವ್ಯೂ ಮುಖಾಂತರ ನಾವು ಈ ಕಾರ್ಯಕ್ರಮದಲ್ಲಿ ಮಾತಾಡ್ಬೋದು. ಜೊತೆಗೆ ನೀವು ಮೆಸೇಜ್ ಮಾಡಿದರೂ ಕೂಡ ಅದನ್ನು ಕೂಡ ನಾವು ಓದಿ ಹೇಳ್ತಾ ಇದ್ದೀವಿ. ಸೊ ಹಾಗಾಗಿ ಈ ಕಾರ್ಯಕ್ರಮದಲ್ಲಿ ಆದಷ್ಟು ಹೆಚ್ಚಿನ ಜನ ಸಹಭಾಗಿ ಆಗಬೇಕು. ಜೊತೆಗೆ ಈ ಪ್ರೋಗ್ರಾಮ್ಸ್ ನಿಮಗೆ ಎಷ್ಟು ಅರ್ಥ ಆಗಿದೆ, ಜೊತೆಗೆ ಈ ಪ್ರೋಗ್ರಾಮ್ಸ್ ಅರ್ಥ ಆಗಿದ್ದರೆ ನಿಮ್ಮ ಒಂದು ಅನಿಸಿಕೆ ಏನು ಅನ್ನೋದನ್ನು ನಮ್ಮ Gadinadu News 1st ಈ ಚಾನಲ್ ಈ ಪ್ರೋಗ್ರಾಮ್ಸ್ಗೆ ಸಂಬಂಧಪಟ್ಟ ಹಾಗೆ ನೀವು ಕಮೆಂಟನ್ನು ಕೂಡ ಮಾಡಬಹುದು. ಜೊತೆಗೆ ಇವತ್ತು ನಮ್ಮ ಜೊತೆಗೆ ರವಿ ಕುಲಕರ್ಣಿ ಅವರು ಮಾತಾಡಿದ್ರು ಬಹಳ ಚೆನ್ನಾಗಿ. ಜೊತೆಗೆ ಹೊಸ ಟೆಕ್ನಾಲಜಿಯನ್ನು ಬಳಸ್ಕೊಂಡು ಈ ಒಂದು ಪ್ರೋಗ್ರಾಮನ್ನು ನಾವು ಒಂದು ಪ್ರಯತ್ನ ಪಟ್ಟಿದ್ದೀವಿ. ಸೊ ಹಾಗಾಗಿ ನೀವೆಲ್ಲರೂ ಕೂಡ ಸಹಭಾಗಿ ಆಗಿ ಅನ್ನೋದೇ ನಮ್ಮ ಒಂದು ಆಶಯ. ಸೊ ತಾವು ಕೂಡ ನಮ್ಮ ಜೊತೆಗೆ ಕರೆ ಮಾಡಿ ಇವತ್ತಿನ ಕಾರ್ಯಕ್ರಮದ ಒಂದು ವಿಷಯದ ಜೊತೆಗೆ ತಾವು ಮಾತಾಡಿದ್ರಿ. ಆದಷ್ಟು ಇನ್ನೂ ಹೆಚ್ಚಿನ ಪ್ರೋಗ್ರಾಮ್ಸನ್ನು ನಾವು ಈ ಕಾರ್ಯಕ್ರಮದಲ್ಲಿ ತರ್ತಾ ಇದ್ದೀವಿ. ಸೊ ಎಲ್ಲರೂ ಕೂಡ ಇದರಲ್ಲಿ ಸಹಭಾಗಿ ಆಗಿ ಅನ್ನೋದೇ ನಮ್ಮ ಒಂದು ಆಶಯ. ತಾವು ಕರೆ ಮಾಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು ರವಿ ಅವರೇ.
ನಮಸ್ಕಾರ ಸರ್, ನೋಡಿದ್ರೆ ಕೂಡ ನಮಸ್ಕಾರ ಎಲ್ಲರಿಗೂ, ಧನ್ಯವಾದಗಳು.
Yes, thank you so much, thank you. ಸ್ನೇಹಿತರೆ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸೊ ಜೊತೆಗೆ ಶೇರ್ ಮಾಡಿ, ಕಮೆಂಟನ್ನು ಮಾಡಿ. ಈ ಚಾನಲಲ್ಲಿ ಬಹಳಷ್ಟು ವಿಷಯಗಳು ಬರ್ತಾ ಇದೆ. ಜೊತೆಗೆ ಈ ವಿಶೇಷವಾಗಿ ಫೋನಿನ ಮುಖಾಂತರ ಏನು ನಾವು ಮಾಡ್ತಾ ಇದ್ದೀವಿ, ಇದಂತೂ ಜಾಸ್ತಿನೇ ಬರ್ತಾ ಇದೆ. ಸೊ ಹಾಗಾಗಿ ಇದನ್ನು ಯಾರೂ ಮಿಸ್ ಮಾಡ್ಕೋಬೇಡಿ. Thank you so much. ಈ ಕಾರ್ಯಕ್ರಮ ನೋಡ್ತಾ ಇರಿ.